ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ಕನ್ನಡ ದೇವರುಗೆ ನಾನು ನಿಮ್ಮ ಪ್ರೀತಿಯ Kannada power talks channel ಇಂದ ಮಾಡುವ ನಮಸ್ಕಾರಗಳು. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡುತ್ತಾ ಇದ್ದೀರ, ವಿಡಿಯೋಗೆ ಲೈಕ್ ಕೊಡಿ ಮತ್ತೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಅನ್ನು ಒತ್ತಿ ಮಿಸ್ ಮಾಡಬೇಡಿ. ಮೋಡದ ಜೊತೆ ಮಳೆ, ಮಳೆಗಾಲದ ಪ್ರೀತಿ. ಬೆಳಗ್ಗೆ ಬೆಳಕಿನ ಕಿರಣಗಳು ಹಳ್ಳಿಯ ತಂಗಾಳಿ ತೂಗಿ ಕಣ್ಣಿಗೆ ತಾಗುತ್ತಿದ್ದವು. ಬೆಟ್ಟದ ಅಂಚಿನ ಹಳ್ಳಿ, ಸಣ್ಣದಾದರೂ ಸುಂದರವಾದ ಹನೂರು. ಅಲ್ಲಿ ಎಲ್ಲರಿಗೂ ಪರಿಚಿತರಾದ ಯುವಕನೊಬ್ಬ ಆಕಾಶ. ಆತ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಬಿಎ ಕಲಿಯುತ್ತಿದ್ದ, ಬುದ್ಧಿವಂತ, ಸರಳ, ಸ್ವಲ್ಪ ಕನಸಿನ ಹುಡುಗ. ಆಕಾಶನ ದಿನವೂ ಹೀಗೆ ಶುರುವಾಗುತ್ತಿತ್ತು. ಬೆಳಗ್ಗೆ ಕಾಫಿ, ನಂತರ ಬಸ್ ಹಿಡಿದು ಕಾಲೇಜಿಗೆ. ಆದರೆ ಆ ದಿನ ಬಸ್ ನಿಲ್ದಾಣದಲ್ಲಿ ಹೊಸ ಮುಖ ಕಂಡಾಗ ಅವನ ಹೃದಯ ಒಂದು ಕ್ಷಣ ನಿಂತಂತಾಯ್ತು. ಬಿಳಿ ದುಪಟ್ಟೆಯೊಳಗೆ ಮುಖ ಮುಚ್ಚಿಕೊಂಡು ನಿಂತಿದ್ದ ಆಕೆ ಮಾಯಾ. ಅವಳ ಕಣ್ಣುಗಳಲ್ಲಿ ಮಳೆಮುಗಿಲಿನ ತಂಪು, ನಗುವಿನಲ್ಲಿ ಬೆಳಕಿನ ಉಜ್ವಲತೆ. ಬಸ್ ಬಂದಾಗ ಇಬ್ಬರೂ ಒಂದೇ ಬಸ್ನಲ್ಲಿ ಹತ್ತಿದರು. ಆಕಾಶ ಸೀಟಿನ ತುದಿಯಲ್ಲಿ ಕುಳಿತಿದ್ದ, ಮಾಯಾ ಎದುರು ಸೀಟಿನಲ್ಲಿ. ಬಸ್ ಕಿಟಕಿಯ ಬದಿಯಿಂದ ಮಳೆಯ ಹನಿ ಒಳಬರುತ್ತಿದ್ದಾಗ ಮಾಯಾ ಕಿಟಕಿಯ ಹತ್ತಿರ ನಿಂತು ನಗುತ್ತಿದ್ದಳು. ಆ ನಗುವು ಆಕಾಶನ ಮನದಲ್ಲಿ ಮೊದಲ ಬಾರಿಗೆ ಒಂದು ನಿಸ್ಸೀಮ ಸ್ಪರ್ಶವಾಯಿತು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಳೆ ಹನಿಗಳೊಂದಿಗೆ ಛತ್ರಿ, ಪ್ರೇಮದ ಮೊದಲ ಹನಿ. ಕಾಲೇಜಿನ ಮೊದಲ ವಾರದಲ್ಲಿ ಮಾಯಾ ಕ್ಲಾಸ್ಗೆ ಸೇರಿದಳು. ಆಕಾಶನ ಜೊತೆಗೆ ಅವಳಿಗೂ ಪಾಠಗಳು, ಶಿಕ್ಷಕರು ಮತ್ತು ಹೊಸ ಗೆಳೆತನಗಳು. ಮೊದಲ ದಿನದಲ್ಲೇ ಆಕೆ, ನೀವು ಆಕಾಶ ಅಲ್ವಾ ಎಂದು ಕೇಳಿದಳು. ಹೌದು ಅಂದ ಆತ ನಗುತ್ತಾ. ನಿನ್ನ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ, ಕಾಲೇಜಿನ ಟಾಪರ್ ಅಂತ. ಆ ಕ್ಷಣದಲ್ಲಿ ಅವನ ಮುಖಕ್ಕೆ ನಾಚಿಕೆಯ ನಗು ಬಂತು. ಇಬ್ಬರೂ ದಿನದಿಂದ ದಿನಕ್ಕೆ ಹತ್ತಿರವಾದರು. ಪಾಠಗಳ ಮಧ್ಯೆ ಮಾತನಾಡುವುದು, ಗ್ರಂಥಾಲಯದಲ್ಲಿ ಭೇಟಿಯಾಗುವುದು, ಕಾಲೇಜು ನಂತರ ಬಸ್ನಲ್ಲಿ ಜೊತೆ ಹೋಗುವುದು, ಹೀಗೆ ಪ್ರತಿದಿನವೂ ಮಧುರ ಕ್ಷಣಗಳಿಂದ ತುಂಬಿತು. ಒಂದು ದಿನ ಮಳೆ ತುಂಬಾ ಸುರಿಯುತ್ತಿತ್ತು. ಎಲ್ಲರೂ ಓಡುತ್ತಿದ್ದರು. ಮಾಯಾ ಬಸ್ ನಿಲ್ದಾಣದಲ್ಲಿ ನಿಂತಿದ್ದಳು, ಕಣ್ಮುಂದೆ ನೀರು ಹರಿಯುತ್ತಿತ್ತು. ಆಕಾಶ ತನ್ನ ಛತ್ರಿ ತೆಗೆದು ಅವಳ ಕಡೆ ಓಡಿದ. ಬಾ, ಮಳೆ ತುಂಬಾ ಇದೆ ಅಂದ. ಅವರು ಇಬ್ಬರೂ ಒಂದೇ ಛತ್ರಿಯೊಳಗೆ ನಡೆದುಕೊಂಡು ಹೋದರು. ಆ ಕ್ಷಣದಲ್ಲಿ ಆಕಾಶನ ಮನದಲ್ಲಿ ಒಂದು ನಿಶ್ಚಯ ಮೂಡಿತ್ತು. ಇವಳೇ ನನ್ನ ಜೀವನದ ಅರ್ಥ. ಪ್ರೇಮದ ಒಪ್ಪಿಗೆ. 3 ತಿಂಗಳುಗಳ ನಂತರ ಕಾಲೇಜಿನ ವಾರ್ಷಿಕೋತ್ಸವದ ದಿನ. ವೇದಿಕೆಯ ಹತ್ತಿರ ಬೆಳಕಿನ ನಡುವೆ ಸಂಗೀತ ಬಾರುತ್ತಿದ್ದಾಗ ಆಕಾಶ ಮಾಯಾಗೆ ಒಂದು ಚಿಕ್ಕ ನೋಟು ಕೊಟ್ಟ.
ಬಳಿಕ ಓದಿ ಅಂದ. ಮಾಯಾ ಮನೆಗೆ ಹೋಗಿ ಆ ನೋಟು ತೆರೆಯುತ್ತಿದ್ದಳು. ಅದರಲ್ಲಿ ಬರೆಯಲ್ಪಟ್ಟಿತ್ತು, ಇದಕ್ಕಿಂತ ಹೆಚ್ಚು, ನಿನ್ನ ನಗುವು ನನ್ನ ದಿನದ ಬೆಳಕು, ನಿನ್ನ ಕಣ್ಣುಗಳು ನನ್ನ ಕನಸುಗಳ ಬಣ್ಣ. ನೀನಿಲ್ಲದೆ ನಾನು ಊಹಿಸಲಾರೆ ನನ್ನ ನಾಳೆ. ನನ್ನ ಪ್ರೀತಿಯನ್ನು ಒಮ್ಮೆ ಸ್ವೀಕರಿಸು, ಆಕಾಶ. ಅವಳ ಕಣ್ಣು ತುಂಬಿತು. ಮುಂದಿನ ದಿನ ಅವಳು ಕ್ಯಾಂಟೀನ್ನಲ್ಲಿ ಬಂದು ನಿಶ್ಶಬ್ದವಾಗಿ ಕುಳಿತಳು. ಆಕಾಶನ ಕಡೆ ನೋಡಿ, ನಿಧಾನವಾಗಿ ನಗುತ್ತಾ, ನಿನ್ನ ನೋಟು ತುಂಬಾ ಸುಂದರವಾಗಿತ್ತು ಅಂದಳು. ಹಾಗಾದರೆ ಉತ್ತರ? ಆತ ಕೇಳಿದ. ಅವಳು ತಲೆಯಾಡಿಸಿ ನಗುತ್ತಾ, ಹೌದು ಅಂದಳು. ಆ ಕ್ಷಣ ಅವರ ಪ್ರೀತಿಯ ಮೊದಲ ಹನಿ ಬೀಳಿತು. ಕೆಂಪು ಹೃದಯ, ಚೆರ್ರಿ ಹೂವು, ಪ್ರೇಮದ ದಿನಗಳು. ಮಾಯಾ ಮತ್ತು ಆಕಾಶ ಇಬ್ಬರೂ ಹೊಸ ಕನಸುಗಳ ಲೋಕದಲ್ಲಿ ಮುಳುಗಿದರು. ಬೆಳಿಗ್ಗೆ ಕಾಲೇಜು, ಸಂಜೆ ಸರೋವರದ ತಟದಲ್ಲಿ ಭೇಟಿಗಳು, ಪಾರ್ಕಿನಲ್ಲಿ ಕಾಫಿ ಕಪ್ ಹಂಚಿಕೊಳ್ಳುವುದು, ಹೀಗೆ ಅವರ ಪ್ರೇಮದ ದಿನಗಳು ನಿಜವಾದ ಚಿತ್ರವಾಗಿದ್ದವು. ಮಾಯಾ ತುಂಬಾ ಕಲಾತ್ಮಕಳಾಗಿದ್ದಳು. ಚಿತ್ರ ಬಿಡಿಸುತ್ತಿದ್ದಳು, ಕವನ ಬರೆಯುತ್ತಿದ್ದಳು. ಆಕಾಶ ಅವಳ ಪ್ರತಿ ಕೃತಿಯನ್ನು ಮೆಚ್ಚುತ್ತಿದ್ದ. ನಿನ್ನ ಕಲೆಯಲ್ಲಿ ನಿನ್ನ ಹೃದಯ ಇದೆ ಅಂದವನು ಒಂದು ದಿನ. ಆದರೆ ನಿನ್ನ ಪ್ರೇರಣೆ ಯಾರು ಗೊತ್ತಾ? ಅವಳು ಕೇಳಿದಳು. ಆಕಾಶ ಕುತೂಹಲದಿಂದ ನೋಡಿದ. ನೀನೇ ಅಂದಳು ಅವಳು. ಆ ಮಾತು ಆಕಾಶನ ಹೃದಯದಲ್ಲಿ ಅಚ್ಚಳಿಯದ ಗುರುತು ಬಿಟ್ಟಿತು. ಬದಲಾವಣೆ. ಆದರೆ ಜೀವನ ಸದಾ ಮೃದುವಾಗುವುದಿಲ್ಲ. ಮಾಯಾ ಮನೆಬದಿಯಲ್ಲಿ ಸಮಸ್ಯೆಗಳು ಶುರುವಾದವು. ಅವಳ ತಂದೆ ಬೇರೆಯ ಊರಿಗೆ ವರ್ಗಾಯಿಸಲ್ಪಟ್ಟರು. ಆಕೆಯ ಕುಟುಂಬ ಹಳ್ಳಿಯಿಂದ ನಗರಕ್ಕೆ ತೆರಳಬೇಕಾಯಿತು. ಮಾಯಾ ಕಣ್ಣೀರಿನಲ್ಲಿ ಆಕಾಶನಿಗೆ ತಿಳಿಸಿದಳು, ನಾನು ಹೋಗಬೇಕು, ಆದರೆ ನಿನ್ನನ್ನು ಮರೆಯಲ್ಲ. ಆಕಾಶ ಅವಳ ಕೈ ಹಿಡಿದು, ದೂರವು ಪ್ರೀತಿಯನ್ನು ತಡೆಯುವುದಿಲ್ಲ. ನಾವು ಬೇರೆಯಾಗಿದ್ದರೂ ಮನಸ್ಸು ಒಂದೇ ಆಗಿರಲಿ ಅಂದ. ಆದರೆ ಕಾಲ ಬದಲಾಯಿಸುತ್ತಾ ಹೋಯಿತು. ದೂರವಾಣಿ ಕರೆಗಳು ಕಡಿಮೆಯಾದವು. ಸಂಭಾಷಣೆ ಮೌನವಾಗತೊಡಗಿತು. ಆಕಾಶ ಪ್ರತಿದಿನ ಕಿಟಕಿಯ ಹತ್ತಿರ ಕುಳಿತು ಮಳೆ ನೋಡುತ್ತಿದ್ದ, ಮಾಯಾ ಮರಳಿ ಬರುತ್ತಾಳ ಎಂಬ ಆಶಯದಲ್ಲಿ. ಅಂತಿಮ ನೋಟ. ಮಾಯಾ ಹನೂರಿನ ಶಾಲೆಯಲ್ಲೇ ಕಲಾ ಶಿಕ್ಷಕಿಯಾಗಿ ನೇಮಕವಾಯಿತು. ಇಬ್ಬರಿಗೂ ಜೀವನ ಮತ್ತೆ ಒಂದಾಯಿತು. ಆಕಾಶ ಹೇಳಿದ, ಇದಕ್ಕಿಂತ ಹೆಚ್ಚು, ಮಳೆ ಯಾವಾಗ ಬಂದರೂ ನನಗೆ ನಿನ್ನ ನೆನಪೇ ಬರುತ್ತದೆ. ಏಕೆಂದರೆ ನನ್ನ ಪ್ರೀತಿಯ ಮೊದಲ ಹನಿ ನೀನೇ. ಮಾಯಾ ನಗುತ್ತಾ ಅವನ ಕೈ ಹಿಡಿದು, ಇದಕ್ಕಿಂತ ಹೆಚ್ಚು, ಹಾಗಾದರೆ ನನ್ನ ಪ್ರೀತಿಯ ಅಂತ್ಯವು ನಿನ್ನೊಳಗೆ ಇರಲಿ. ಮಳೆಯ ಹನಿ ಇಬ್ಬರ ಕೈಗಳ ನಡುವೆ ಬೀಳುತ್ತಿತ್ತು, ಅದೇ ಪ್ರೇಮದ ಸಾಕ್ಷಿ. ಈ ಕಥೆಯ ಸಾರಾಂಶ: ಇದಕ್ಕಿಂತ ಹೆಚ್ಚು ಪ್ರೀತಿ ಎಂದರೆ ಕೇವಲ ಜೊತೆ ಇರುವುದು ಅಲ್ಲ, ಸಮಯದ ಪರೀಕ್ಷೆಯ ನಂತರವೂ ಮನಸ್ಸು ಜೊತೆಯಾಗಿರುವುದು. ಆಕಾಶ ಮತ್ತು ಮಾಯಾ ಮಳೆಗಾಲದಂತೆ ಬಂದು ಹೃದಯದಲ್ಲಿ ಶಾಶ್ವತವಾಗಿ ಉಳಿದ ಪ್ರೀತಿಯ ಕಥೆ.